ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಹಿಟ್ ಅನ್ಸ್ಕೊಂಡಿರುವಂತಹ ಜೋಡಿಗಳು ತದನಂತರದಲ್ಲಿ ಕಿರುತೆರೆಗೆ ಎಂಟ್ರಿ ಕೊಡೋದು ಸಾಮಾನ್ಯವಾಗ್ಬಿಟ್ಟಿದೆ. ಅದರಲ್ಲಿ ನಟ Varun Aradhya ಕೂಡ ಒಬ್ರು. ಹೌದು, ನಾವು ನೀವೆಲ್ಲ ಗಮನಿಸಿರ್ತೀವಿ, ರೀಲ್ಸ್ ಮಾಡ್ತಾ ಮಾಡ್ತಾನೆ ಸಿಕ್ಕಾಪಟ್ಟೆ ಫೇಮಸ್ ಆದಂಥ ನಟ Varun Aradhya ಅವರನ್ನ ಬೃಂದಾವನ ಸೀರಿಯಲ್ ಕೈ ಬೀಸಿ ಕರೀತು, ಆಪರ್ಚುನಿಟಿ ಕೂಡ ಕೊಡ್ತು. ತಕ್ಕ ಮಟ್ಟಿಗೆ ಆಕ್ಟಿಂಗ್ ಅನ್ನ ಇಂಪ್ರೂವ್ ಮಾಡಿಕೊಂಡು ನಟ Varun Aradhya ಕೂಡ ಮುಂದೆ ಬರ್ತಾ ಇದ್ರು. ಆದ್ರೆ ಏನಾಯ್ತು ಏನೋ, ಬೃಂದಾವನ ಸೀರಿಯಲ್ ಅರ್ಧಕ್ಕೆ ನಿಂತು ಹೋಯ್ತು. ಅದಾದ್ಮೇಲೆ ಎಂದಿನಂತೆ ಸೋಷಿಯಲ್ ಮೀಡಿಯಾದಲ್ಲಿ Varun Aradhya ಮತ್ತೆ ಮಿಂಚೋದಕ್ಕೆ ಶುರು ಮಾಡಿದ್ರು. ಆದ್ರೆ ಇದೀಗ Varun Aradhya ತಮ್ಮ ನೆಚ್ಚಿನ ಗೆಳೆಯನ ಮರಣದ ಸುದ್ದಿಯೊಂದನ್ನ ಹಂಚಿಕೊಂಡು ಅವರ ನಿಧನದ ಸುದ್ದಿ ಆಘಾತ ತಂದಿದೆ ಅಂತ ಹಂಚಿಕೊಂಡಿದ್ದಾರೆ. ಹಾಗಾದ್ರೆ ಯಾರದು ತೀರ್ ಹೋಗಿದ್ದು, ಅವರಿಗೆ ಏನಾಗಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ತೀರ್ಕೊಂಡಂಥ Varun Aradhya ಅವರ ಗೆಳೆಯನ ಆತ್ಮಕ್ಕೆ ಶಾಂತಿ ಕೋರಿ ಆರೈಕೆ ಅಂತ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋಗೆ ಮಿಸ್ ಮಾಡದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Varun Aradhya ಬೃಂದಾವನ ಸೀರಿಯಲ್ನಲ್ಲಿ ಹೀರೋ ಆಗಿ ನಟಿಸ್ತಾ ಇದ್ರು. ಸ್ವಲ್ಪ ದಿನದ ಹಿಂದೆ ಅಷ್ಟೇ ಬೃಂದಾವನ ಸೀರಿಯಲ್ ಕೂಡ ಕ್ಲೋಸ್ ಆಯಿತು. ಅದಾದ್ಮೇಲೆ ನಟ Varun Aradhya ಎಂದಿನಂತೆ ರೀಲ್ಸ್ ಮಾಡ್ತಾ ಮಾಡ್ತಾನೆ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಹೀಗಿರುವಾಗ ತಮ್ಮ ಜೀವದ ಗೆಳೆಯನನ್ನ ಕಳೆದುಕೊಂಡ ಬಗ್ಗೆ Varun Aradhya ದಿಢೀರ್ ಪೋಸ್ಟ್ ಒಂದನ್ನ ಮಾಡಿದ್ದಾರೆ. ಬಾಲ್ಯದಿಂದಲೂ ಕೂಡಿ ಬೆಳೆದಂತ ಸ್ನೇಹಿತರು ಇವರಾಗಿದ್ರು. ಇವರಿಬ್ರು ಒಬ್ಬರನ್ನ ಒಬ್ರು ಬಿಟ್ಟು ಬರ್ತಾ ಇರ್ಲಿಲ್ಲ. ಆದ್ರೆ ಇದೀಗ ವರುಣ್ ಅವರ ಪ್ರಾಣ ಸ್ನೇಹಿತ ಭಾರತ ಲೋಕಕ್ಕೆ ಪಯಣವನ್ನ ಬೆಳೆಸಿದ್ದಾರೆ. ಅಪಘಾತವೊಂದರಲ್ಲಿ ತೇಜಸ್ ಸಾವನ್ನಪ್ಪಿದ್ದಾರೆ. ಚಿಕ್ಕಬಳ್ಳಾಪುರದ ಕಡೆಗೆ ಹೊರಟಿದ್ದಾಗ ರೋಡ್ ಆಕ್ಸಿಡೆಂಟ್ನಲ್ಲಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನು ಆತನ ಜೊತೆಯಲ್ಲಿದ್ದಂಥ ಸ್ನೇಹಿತನಿಗೂ ಗಂಭೀರ ಗಾಯಗಳಾಗಿದ್ದು ಅವರನ್ನು ಕೂಡ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇದೀಗ ಸ್ನೇಹಿತನ ಸಾವಿನ ಸುದ್ದಿ ಕೇಳಿ ಹಲವು ಗೆಳೆಯರು ಕಂಬನಿ ಮಿಡಿತಾ ಇದ್ದಾರೆ. ಅದರಲ್ಲೂ ನಟ Varun Aradhya ಕೂಡ ಇದನ್ನ ಸಹಿಸಿಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ತುಂಬಾನೇ ಫೀಲ್ ಮಾಡಿ ಕೂತ್ಬಿಟ್ಟಿದ್ದಾರೆ. ಇನ್ನು ವರುಣ್ ಅವರ ಸಾಕಷ್ಟು ರೀಲ್ಸ್ಗಳಲ್ಲೂ ಕೂಡ ನಾವು ತೇಜಸ್ ಅವರನ್ನ ನೋಡಬಹುದು. ತೇಜಸ್ ಅವರಿಗೆ ಕಿರುತೆರೆಯಲ್ಲೂ ಕೂಡ ಸಾಕಷ್ಟು ನಟರು ಸ್ನೇಹಿತರಿದ್ರು. ಹೀಗಾಗಿ ಕಿರುತೆರೆ ಲೋಕದಲ್ಲೂ ಕೂಡ ತೇಜಸ್ ಅವರ ಸಾವಿನ ಸುದ್ದಿ ಶೋಕದ ವಾತಾವರಣವನ್ನ ನಿರ್ಮಾಣ ಮಾಡಿದೆ. ಅದರಲ್ಲೂ ವರುಣ್ ಜೊತೆಗಿನ ಅವಿನಾಭಾವ ಸಂಬಂಧ ನಿಜಕ್ಕೂ ಖುಷಿ ಕೊಡುತ್ತೆ. ಹೀಗಾಗಿ ಕುಚಿಕು ಗೆಳೆಯನನ್ನ ಕಳೆದುಕೊಂಡು ವರುಣ್ಗೆ ಅತಿ ದೊಡ್ಡ ಆಘಾತವೇ ತಂದಿಟ್ಟಂತಾಗಿದೆ. ತನ್ನ ಜೀವನದಲ್ಲಿ ಅತಿ ಮುಖ್ಯವಾದ ಸ್ಥಾನವನ್ನ ಪಡೆದುಕೊಂಡಿದ್ದ ಆತ ನನ್ನ ಜೊತೆಯಲ್ಲಿಲ್ಲ, ಮತ್ತೆ ಹುಟ್ಟಿ ಬಾ ಗೆಳೆಯ ಅಂತ ಪೋಸ್ಟ್ ಕೂಡ ಮಾಡಿಕೊಂಡಿದ್ದಾರೆ. Varun Aradhya ಸ್ನೇಹಿತನನ್ನ ಬಿಟ್ಟು ಹೇಗೆ ಬದುಕ್ತಾರೋ ಅನ್ನೋದೇ ಈಗ ಸಾಕಷ್ಟು ಕುತೂಹಲ. ಇನ್ನು ಇವರ ಸ್ನೇಹದ ಬಗ್ಗೆ ನಿಮಗೇನನ್ಸುತ್ತೆ? ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ನಮ್ಮ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಧನ್ಯವಾದ.